ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise dear brothers and sister. ಪ್ರತಿದಿನ ಯೇಸು ತನ್ನ ಮಾತಿನ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಮತ್ತಾಯ ಏಳನೇ ಅಧ್ಯಾಯ ಏಳನೇ ವಚನ ನೋಡಿಕೊಳ್ಳೋಣ. ಬೇಡಿಕೊಳ್ಳಿರಿ, ಅದು ನಿಮಗೆ ಕೊಡಲ್ಪಡುವುದು. ಹುಡುಕಿರಿ, ನಿಮಗೆ ಸಿಕ್ಕುವುದು. ತಟ್ಟಿರಿ, ಅದು ನಿಮಗೆ ತೆರೆಯಲ್ಪಡುವುದು. ಆಮೇನ್. ನಾವು ಈ ವಾಕ್ಯದ ಓದುವಾಗ ಯಾವ ವಿಷಯಗಳಿಗಾಗಿ ಏನನ್ನು ಬೇಡಿಕೊಳ್ಬೇಕು ಮತ್ತು ನಾವು ಹೇಗೆ ಏನನ್ನು ಹುಡುಕಬೇಕು, ಅದು ಹೇಗೆ ತೆರೆಯಲ್ಪಡುತ್ತದೆ ಮತ್ತು ಹೇಗೆ ತಟ್ಟಲ್ಪಡುವಾಗ ನಮಗೆ ಕೊಡಲ್ಪಡುತ್ತದೆ ಎಂಬುದಾಗಿ ಮೂರು ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಂದರೆ ದೇವರು ಯೇಸು ಸ್ವಾಮಿ ತನ್ನ ಸಾಮ್ಯ ರೂಪವಾಗಿ ಪ್ರಾರ್ಥನೆ ವಿಷಯಗಳ ಬಗ್ಗೆ ಹೇಳ್ಕೊಟ್ಟಿದ್ದ. ಲೂಕ ಹದಿನೆಂಟನೇ ಅಧ್ಯಾಯ ಒಂದರಿಂದ ಎಂಟನೇ ವಚನವರೆಗೂ ಓದಿಕೊಳ್ಳೋಣ. ಲೂಕ ಹದಿನೆಂಟನೇ ಅಧ್ಯಾಯ ಒಂದರಿಂದ ಹದಿನೆಂಟನೇ ಎಂಟನೇ ವಚನದವರೆಗೆ ಪ್ರಾರ್ಥನೆ ವಿಷಯದಲ್ಲಿ ಸಾಮ್ಯ ಹೇಳಿದ್ದು. ಜನರು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥಿಸತಕ್ಕದೆಂದು ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಒಂದಾನೊಂದು ಪಟ್ಟಣದಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಭಯಪಡದವನು, ಮನುಷ್ಯರನ್ನು ಲಕ್ಷ್ಯ ಮಾಡದವನಾಗಿದ್ದನು. ಆ ಪಟ್ಟಣದಲ್ಲಿದ್ದ ಒಬ್ಬ ವಿಧವೆಯು ಅವನ ಬಳಿಗೆ ಬಂದು, ನನ್ನ ಪ್ರತಿವಾದಿಗೂ ನನಗೂ ನ್ಯಾಯ ತೀರಿಸು ಎಂದು ಕೇಳಿಕೊಳ್ಳುತ್ತಿದ್ದಳು. ಅವನು ಸ್ವಲ್ಪ ಕಾಲದವರೆಗೆ ಮನಸ್ಸಿಲ್ಲದವನಾಗಿದ್ದನು. ತರುವಾಯ ಅವನು ತನ್ನೊಳಗೆ, ನಾನು ದೇವರಿಗೆ ಭಯಪಡುವುದಿಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವುದೂ ಇಲ್ಲ. ಆದಾಗ್ಯೂ ಈ ವಿಧವೆಯು ನನಗೆ ತೊಂದರೆ ಕೊಟ್ಟು ಪದೇ ಪದೇ ನನ್ನ ಬಳಿಗೆ ಬಂದು ನನ್ನನ್ನು ದಣಿಸಿದಂತೆ ನಾನು ಅವಳಿಗೆ ನ್ಯಾಯ ತೀರಿಸುವೆನು ಎಂದು ಅಂದುಕೊಂಡನು. ಮತ್ತು ಕರ್ತನು ಈ ಅನ್ಯಾಯಗಾರನಾದ ನ್ಯಾಯಾಧಿಪತಿಯು ಅಂದುಕೊಂಡದ್ದನ್ನು ಕೇಳಿರಿ. ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಾಗ ಆತನು ಅವರ ವಿಷಯದಲ್ಲಿ ಬಹಳವಾಗಿ ತಡಮಾಡಿದರೂ ಅವರ ನ್ಯಾಯವನ್ನು ತೀರಿಸದೆ ಇರುವನೇ? ಆತನು ಬೇಗನೆ ಅವರಿಗೆ ನ್ಯಾಯ ತೀರಿಸುವನೆಂದು ನಾನು ನಿಮಗೆ ಹೇಳುತ್ತೇನೆ. ಆದಾಗ್ಯೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನು ಅಂದನು. ಅದೇ ಸಾಮ್ಯವನ್ನು ಓದಿಕೊಳ್ಳುವಾಗ ಒಂದು ಪ್ರಾರ್ಥನಾ ವಿಷಯಗಳ ಬಗ್ಗೆ ತಿಳಿಸ್ಕೊಡುತ್ತದೆ. ಮತ್ತು ಏಳು ಏಳು ಹದಿನೈದರಲ್ಲಿ ನಾವು ಓದಿದ್ವಿ, ಬೇಡಿಕೊ ದೊರಕು, ತಟ್ಟಿ ತೆರೆದು, ಹುಡುಕಿರಿ ಸಿಗುವುದು ಎಂಬ ವಿಷಯಗಳಲ್ಲಿ ನಾವು ಯಾವ ರೀತಿಯಾಗಿ ಬೇಡಿಕೊಳ್ಬೇಕು ಎಂಬುದಾಗಿ ನೋಡಿ. ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ದೇವರೊಂದಿಗಿರುವಂಥ ಒಂದು ಅನ್ಯೋನ್ಯತೆ, ಐಕ್ಯತೆ, ದೇವರೊಂದಿರುವಂತೆ ನಾವು ಹೇಗೆ ಮಾತನಾಡ್ತೀವಿ ಎಂಬುದಾಗಿ. ಲೂಕ ಹದಿನೆಂಟನೇ ಅಧ್ಯಾಯ ಒಂದರಿಂದ ಎಂಟನೇ ವಚನ ಓದಿಕೊಳ್ಳುವಾಗ ಒಂದು ಪ್ರಾರ್ಥನೆ ಬಗ್ಗೆ ಆತನು ತಿಳಿಸ್ಕೊಡ್ತಿದ್ದಾನೆ, ಯಾವ ರೀತಿಯಾದ ಪ್ರಾರ್ಥನೆ ಮಾಡಬೇಕು. ಮೊದಲಾಗಿ ಪ್ರಾರ್ಥನೆ ಏನಂತ ಹೇಳುವಾಗ ದೇವರೊಂದಿಗಿರುವಂಥ ಅನ್ಯೋನ್ಯತೆ, ನಮಗೂ ದೇವರು ಹೊಂದಿರುವಂಥ ಒಂದು ಮಾತು, ಹೇಗೆ ನಾವಿದ್ದೇವೆ, ಐಕ್ಯತೆಯಲ್ಲಿದ್ದೀವ, ದೇವರೊಂದಿಗೆ ನಾವು ಒಡನಾಟ ಹೇಗಿದೆ ಎಂಬುದಾಗಿ ತಿಳಿಸ್ಕೊಡುವಂಥದ್ದು ಪ್ರಾರ್ಥನೆ ಆಗಿದೆ. ಮಾತನಾಡುವಂಥದ್ದು, ದೇವರ ಜೊತೆ ನಾವು ಮಾತನಾಡುವುದನ್ನು ತಿಳಿಸ್ಕೊಡುತ್ತೆ. ಇಲ್ಲಿ ಹೇಗೆ ಪ್ರಾ ಬೇಸರಗೊಳ್ಳದೆ ಯಾವಾಗಲೂ ನಾವು ಪ್ರಾರ್ಥಿಸಬೇಕೆಂಬುದಾಗಿ ಹೇಳ್ತಾನೆ. ಆ ಸಮಯದಲ್ಲಿ ಒಂದು ಸಾಮಾನ್ಯ ಹೇಳುವಾಗ, ಒಬ್ಬ ನ್ಯಾಯಾಧಿಪತಿ ಇರುವಾಗ, ಒಬ್ಬ ಬಡ ಬಡ ವಿಧವೆ ಅದೇ ಊರಿನಲ್ಲಿರುವಾಗ ವಿರೋಧವಾಗಿರುವಂಥ ಆತನು ಇರುವಂಥ ಸ್ವಲ್ಪ ನ್ಯಾಯವನ್ನು ತೀರಿಸ್ಕೊಡು ನನಗೆ, ನನಗೆ ಪ್ರತಿವಾದಿಗೂ ನ್ಯಾಯವನ್ನು ತೀರಿಸ್ಕೊಡು ಅಂತ ಕೇಳ್ಕೊಳ್ತಾನೆ. ಆದರೆ ನ್ಯಾಯಾಧಿಪತಿಯ ಸ್ವಭಾವ ಏನಾಗಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ದೇವರಿಗೆ ಭಯಪಡದವನು ಮನುಷ್ಯರನ್ನು ಲಕ್ಷ್ಯ ಮಾಡದವನಾಗಿದ್ದಾನೆ. ಅವನು ಮೊದಲಲ್ಲಿ ದೇವರಿಗೆ ಭಯನೇ ಪಡೋದಿಲ್ಲ. ಜೊತೆಗೆ ಮನುಷ್ಯರಂತ ಹೇಳುವಾಗ ಒಂದು ಅಸಹ್ಯವಾದ ರೀತಿಯಲ್ಲಿ ಅವ್ರಿಗೆ ಯಾವುದಕ್ಕೂ ಒಂದು ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಆ ರೀತಿ ಇರುವಂಥ ನ್ಯಾಯಾಧಿಪತಿ ಬಳಿ ಬಡ ವಿಧವೆ ನ್ಯಾಯವನ್ನು ಕೊಡ್ತಾನೆ ಎಂಬುದಾಗಿ ನಂಬಿಕೊಂಡು ಹೋಗಿ ನ್ಯಾಯವನ್ನು ಕೇಳ್ತಿದ್ದಾಳೆ. ಆದರೆ ಅಲ್ಲಿ ನ್ಯಾಯಾಧಿಪತಿ ಮನಸ್ಸು ಹೇಗಿದೆ, ಸ್ವಲ್ಪ ಕಾಲ ಅವನಿಗೆ ಬರಲಿಲ್ಲ. ಯಾಕೆಂದರೆ ಮನುಷ್ಯನವನು ಲಕ್ಷ್ಯಕ್ಕೆ ತಳಗೋದಿಲ್ಲ, ಅವನು ಅಸಹ್ಯಿಸಿಕೊಳ್ಳುವಂಥ ಮನುಷ್ಯನಾಗಿದ್ದಾನೆ. ಆ ಸಮಯದಲ್ಲಿ ಆ ಬಡವಿದು ಒಂದಲ್ಲಿ ಆ ಬಡವಿದು ಒಂದು ದಿನ ಎರಡು ದಿನ ಅಲ್ಲ, ತುಂಬ ದಿನಗಳವರೆಗೂ ಪದೇ ಪದೇ ಹೋಗಿ ನನಗೆ ನ್ಯಾಯ ತೀರಿಸು ಎಂಬುದಾಗಿ ಕೇಳ್ಕೊತಿದ್ದಾಳೆ. ಅಲ್ಲಿರುವ ನ್ಯಾಯಾಧಿಪತಿನೇ ಬೇಸತ್ತು, ನನಗೆ ಪದೇ ಪದೇ ಬಂದು ನಂಗೆ ತೊಂದರೆ ಕೊಡ್ತಾಳೆ, ಮೊದಲದಾಗಿ ಬಡವಿದೆ ನ್ಯಾಯವನ್ನು ತೀರಿಸಬೇಕು ನಾನು ಎಂಬುದಾಗಿ ಮನಸ್ಸು ಅಂದ್ಕೋತಾನೆ. ನೋಡ, ಅವನ ಗುಣ ಹೇಗಿದೆ, ದೇವರಿಗೆ ಭಯನೇ ಪಡೋದಿಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡದೇ ಇರುವಂಥವನು ಮನಸ್ಸಿಗೆ ತೆಗೆದುಕೊಳ್ಳುವಂಥ ದೇ ಮನುಷ್ಯನ ಮಾತಿಗೆ ಅವನು ಲೆಕ್ಕಿಸದಿರುವಂಥ ಮನುಷ್ಯ ನ್ಯಾಯಾಧಿಪತಿಯಾಗಿರುವಾಗ ಆ ಬಡ ವಿಧವೆಯ ತುಂಬ ಕೇಳಿಕೊಳ್ಳುವಾಗ ಆತನು ನ್ಯಾಯವನ್ನು ಒಂದು ದಿನ ಅಲ್ಲ ಒಂದೆರಡು ದಿನ ಸುಮ್ಮನಿರುವಾಗಲೂ ಆತನ ನ್ಯಾಯ ತೀರಿಸಿಕೊಡ್ತಾನೆ. ನೋಡಿ, ಅನ್ಯಾಯಗಾರನಾಗಿರುವಂಥ ನ್ಯಾಯಾಧಿಪತಿನೇ ಆ ಸಮಯದಲ್ಲಿ ನ್ಯಾಯವನ್ನು ಕೊಡೋಕೆ ಮುಂದಾಗಿರುವಾಗ ನಾವು ಯಾರಾಗಿದ್ದೇವೆ? ದೇವರ ಆದುಕೊಂಡವರು. ಏಳನೇ ವಚನದಲ್ಲಿ ಹೇಳುತ್ತೆ, ದೇವರ ಆದುಕೊಂಡವರು ಆತನಿಗೆ ರಾತ್ರಿ ಹಗಲು ಮೊರೆ ಇಡುವಾಗ ನಮ್ಮ ವಿಷಯದಲ್ಲಿ ಆತ ತಡ ಮಾಡಿ ನಮಗೆ ನ್ಯಾಯವನ್ನು ತೀರಿಸ್ಕೊಡ್ತಾನಂತೆ. ನೋಡಿ, ನಮ್ಮ ದೃಷ್ಟಿಯಲ್ಲಿ ಅದು ತಡವಾಗಿರ್ಬೋದು, ಆದರೆ ದೇವರ ದೃಷ್ಟಿಯಲ್ಲಿ ಬೇಗನೆ ಅವರಿಗೆ ನ್ಯಾಯ ತೀರಿಸುವನೆಂದು ದೇವರು ಹೇಳುವಂತನಾಗಿದೆ. ಆ ಸಮಯ ದೇವರಿಗೆ ಬೇಗ ಇದೆ, ಅದು ನಮಗೆ ತಡವಾಗಿ. ಯಾಕೆಂದರೆ ನಮಗೆ ಬೇಗ ಆಗಬೇಕು, ಬೇಗ ಆಗಬೇಕು ಅಂದ್ಬಿಟ್ಕೊಂಡು ನಾವು ಆತ್ರದಿಂದ ಅವಸರದಿಂದ ಇದ್ದೀವಿ, ಕಾಯ್ತಾ ಇದ್ದೀವಲ್ಲ, ಅದಕ್ಕಾಗಿ ಅದು ನಮ್ಮ ವಿಷಯದಲ್ಲಿ ಅದು ತಡವಾಗಿದೆ. ಆದರೆ ದೇವರ ದೃಷ್ಟಿ ಬೇಗ ನಮಗೆ ನ್ಯಾಯವನ್ನು ತಿಳಿಸ್ಕೊಡುವಂತನಾಗಿರ್ತಾನೆ. ಒಂದು ದಿನ ನಾವು ಪ್ರಾರ್ಥನೆ ಮಾಡ್ತೀವಿ, ನಮಗೆ ಪರ್ಸನಲ್ ವಿಷಯಕ್ಕಾಗಲಿ ಸರಿಯೇ, ನಮ್ಮ ಕೊರತೆಗಳು ನೀಗಿಸೋದಕ್ಕಾಗಿ ನಾವು ಪ್ರತಿದಿನ ಪ್ರತಿದಿನ ನಾವು ದೇವರ ಬಳಿ ಪ್ರಾರ್ಥನೆ ಮಾಡ್ತೀವಿ. ನಮಗೆ ಆ ದಿನ ಸಿಗಲಿಲ್ಲ ಉತ್ತರ, ನಾಳೆನೂ ಸಿಗಲಿಲ್ಲ, ತುಂಬ ವರ್ಷಗಳಾಗ್ಬೋದು, ತಿಂಗಳು ವಾರಗಟ್ಟಲಾಗಿರ್ಬೋದು, ನಾವು ಸೋತು ಹೋಗಬಾರ್ದು. ನಾವು ಸೋತು ಹೋಗುವಂಥ ಮ ಸ್ಥಿತಿ ಬರುತ್ತೆ. ಆದರೂ ದೇವರಲ್ಲಿ ನಾವು ಎಚ್ಚರಗೊಳ್ಳದೆ, ನೋಡಿ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥಿಸ್ತಕ್ಕದ್ದು ಎಂಬುದಾಗಿ ಹೇಳ್ತಾನೆ. ಮತ್ತು ನಾವು ಹೇಗೆ ಪ್ರಾರ್ಥಿಸಬೇಕು, ನಾವು ಪ್ರಾರ್ಥನೆ ಮಾಡುವಾಗ ಯಾವ ಸ್ವಭಾವ ನಮ್ಮಲ್ಲಿರಬೇಕೆಂಬುದಾಗಿ ಮತ್ತಾಯ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಹೇಳುತ್ತೆ, ನೀವು ನಂಬುವರಾಗಿ ಪ್ರಾರ್ಥನೆ ಏನೇನು ಕೇಳುವಿರೋ ಅವುಗಳನ್ನೆಲ್ಲ ಹೊಂದುವಿರಿ ಅಂದನು. ಆಮೇಲೆ ನಾವು ಪ್ರಾರ್ಥನೆಯಲ್ಲಿ ದೇವರ ಬಳಿ ಕೇಳಿಕೊಳ್ಳುವಾಗ, ದೇವರ ಜೊತೆ ನಾವು ಮಾತನಾಡುವಾಗ ದೇವರಿಗೆ ನಾವೇನೇನು, ದೇವರಿಗೆ ಗೊತ್ತು ನಮಗೆ ಏನು ಅವಶ್ಯಕತೆ ಇದೆ, ನಾವು ಯಾವ ಕೊರತೆಯಲ್ಲಿದ್ದೇವೆ, ನಮ್ಮ ಯಾವ ಇಕ್ಕಟ್ಟಿನ ಸಮಸ್ಯೆ ಸಿಲುಕಿಕೊಂಡಿದೆ ಎಂಬುದಾಗಿ ನಾವು ಕೇಳಿಕೊಳ್ಳುವಾಗ ಅದು ನಂಬುವಂಥರಾಗಿರಬೇಕು. ಅತಿ ಬೇಗನೆ ಒಂದು ಬಿಡುಗಡೆ ನಮ್ಮ ಜೀವಿತದಲ್ಲಿದೆ, ಅತಿ ಬೇಗನೆ ಒಂದು ಜಯವನ್ನು ಜೀವ ಜೀವಿ ಜಯದ ಜೀವಿತವನ್ನು ಹೊಂದ್ಕೋತೆ ಎಂಬುದಾಗಿ ನಾವು ನಂಬುವರಾಗಿರಬೇಕು. ನಾವು ಪ್ರಾರ್ಥನೆಯಲ್ಲಿ ವಿಷ ವಿಷಯದಲ್ಲಿ ನಾವೇನನ್ನು ಕೇಳುವಾಗ ಅವುಗಳೆಲ್ಲ ಹೊಂದಿಕೊಳ್ಳೋಕ್ಕೆ ಸಾಧ್ಯವಾಗಿದೆ ಎಂಬುದಾಗಿ ಈ ವಾಕ್ಯ ತಿಳಿಸ್ಕೊಡುತ್ತೆ. ಮತ್ತು ಮುಂದಿನ ವಾಕ್ಯ, ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ಯಾವ ರೀತಿಯಾಗಿ ನಾವು ಪ್ರಾರ್ಥನೆ, ನಮ್ಮಲ್ಲಿ ಏನು ಇರಬೇಕೆಂಬುದಾಗಿ ದೇವರು ಅಪೇಕ್ಷಿಸ್ತಾರೆ ಎಂಬುದಾಗಿ ವಾಕ್ಯ ನೋಡ್ಕೊಳ್ಳೋಣ. ಯೋಹಾನ ಹದಿನೈದು ಅಧ್ಯಾಯ ಏಳನೇ ವಚನ. ಯೋಹಾನ ಹದಿನೈದು ಏಳನೇ ವಚನ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನಿಮಗೆ ಬೇಕಾದದನ್ನು ಬೇಡಿಕೊಳ್ಳಿರಿ, ನಿಮಗೆ ಅದು ದೊರೆಯುವುದು. ಆಮೇನ್. ನೋಡಿ, ದೇವರು ಏನನ್ನು ಇಷ್ಟಪಡ್ತಿದ್ದಾರೆ? ಪ್ರಾರ್ಥನೆಯಲ್ಲಿ ನಾವು ಹೋಗುವಾಗ, ಬೇಡಿಕೊಳ್ಳುವಾಗ ನಮಗೊಂದು ಸಿಗಬೇಕು, ತಟ್ಟುವಾಗ ತೆರೆಯಪಡಬೇಕು ಅಂತ ಹೇಳುವಾಗ ದೇವರು ನೀವು ನನ್ನಲ್ಲಿಯೂ, ನೋಡಿ, ನಮ್ಮಲ್ಲಿ ನಿಜವಾಗಿಯೂ ದೇವರನ್ನ ಹುಡುಕುವಂತರಿದ್ದೇವೆ ನಾವು, ಮತ್ತು ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ, ಜೊತೆಗೆ ನಮ್ಮಲ್ಲಿ ದೇವರ ವಾಕ್ಯವು, ದೇವರ ಮಾತುಗಳು, ಬೈಬಲ್ they ಈ ಸತ್ಯವೇದದಲ್ಲಿ ಬರೆದಿರುವಂಥ ವಾಕ್ಯಗಳು ನಮ್ಮ ಹೃದಯಗಳಲ್ಲಿದೆಯಾ? ನೆಲೆಗೊಂಡಿದ್ದರೆ ನಿಮಗೆ ಬೇಕಾದ್ದನ್ನು ಬೇಡಿಕೊಳ್ಳೋದು ದೊರೆಯುವುದು. ಆಮೇನ್. ನೋಡಿ, ನಾವು ನಮಗೇನು ಬೇಕಾಗಿದ್ದು ಮೊದಲು ವಾಕ್ಯ ಹೇಳುತ್ತಲ್ವ, ಮತ್ತೆ ಆರು ಮೂವತ್ತ್ಮೂರು ವಚನ ಹೇಳುತ್ತೆ, ಮೊದಲು ದೇವರಾಜ್ಯಕ್ಕಾಗಿ ನೀತಿಗ ತವಕ ಪಡಿರಿ, ಅವುಗಳ ಕೂಡ ಎಲ್ಲವೂ ಕೂಡಿಸಲ್ಪಡುವುದೆಂಬುದಾಗಿ. ನಾವು ಮೊದಲನೇದಾಗಿ ನಾವು ದೇವರನ್ನು, ಯೇಸು ಸ್ವಾಮಿನ ಹುಡುಕುವಂಥರಾಗಿರಬೇಕು. ಜೊತೆಗೆ ಆತನ ವಾಕ್ಯಗಳಲ್ಲೂ ನಮ್ಮ ಹೃದಯದಲ್ಲಿ ನೆಲೆಗೊಂಡಿರಬೇಕು. ಆ ಸಮಯದಲ್ಲಿ ನಾವು ಬೇಡಿಕೊಳ್ಳುವಾಗ ದೇವರೆಲ್ಲವನ್ನು ಅನುಗ್ರಹಿಸಿಕೊಡುತ್ತಾನೆ ಎಂಬುದಾಗಿ ವಾಕ್ಯ ತಿಳಿಸ್ಕೊಡುತ್ತೆ. ಮುಂದಿನ ವಚನ, ನಾವು ದೇವರ ಬಳಿ ಹೋಗುವಾಗ ನಮ್ಮಲ್ಲಿ ನಾವು ಹೇಗೆ ತೆಗೆಸ್ಕೊಳ್ಬೇಕು, ನಮ್ಮಲ್ಲಿ ಯಾವ ಜ್ಞಾನ ಬೇಕು, ನಾವು ಹೇಗೆ ಬೇಡಿಕ ಬೇಕೆಂಬುದಾಗಿ ಆತನು ಇಷ್ಟಪಡ್ತಿದ್ದಾನೆ, ಯಾವ ರೀತಿ ಇರಬೇಕೆಂಬುದಾಗಿ ಇಷ್ಟಪಡ್ತಿದ್ದಾನೆ ವಾಕ್ಯದಲ್ಲಿ ನೋಡ್ಕೊಳ್ಳೋಣ. ಯಾಕೋಬ ಒಂದನೇ ಅಧ್ಯಾಯ ಐದು ಮತ್ತು ಆರನೇ ವಚನ. ಯಾಕೋಬ ಐದು ಒಂದನೇ ಅಧ್ಯಾಯ ಐದು ಮತ್ತು ಆರು. ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಅಂಗಿಸದೆಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವಾತನಾಗಿದ್ದಾನೆ. ಆದರೆ ಅವನು ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆಯಲ್ಲಿ ಕೇಳಿಕೊಳ್ಳಲಿ, ಯಾಕಂದರೆ ಸಂದೇಹ ಪಡುವವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಲೆದಾಡುತ್ತಿರುವನು. ನೋಡಿ, ನಾವು ನಿಜವಾಗಿ ಯೇಸಪ್ಪನ ಬಳಿ ನಾವು ಪ್ರಾರ್ಥನೆ ಕುಳಿತುಕೊಳ್ಳುವಾಗ ನಾವು ಹೇಗಿರಬೇಕಂತೆ, ನಮ್ಮಲ್ಲಿ ಜ್ಞಾನವನ್ನು ಕಡಿಮೆ ಆಗಿದ್ದೇವೆ. ನಾವು ಮೊದಲಾಗಿ ನಾವು ಬಲಹೀನರಾಗಿದ್ದೇವೆ, ನಮ್ಮಲ್ಲಿ ಜ್ಞಾನವು ಕಡಿಮೆ ಇದೆ. ನಮ್ಮಲ್ಲಿ ದೇವರ ಬಳಿ ಹೋಗುವಾಗ ನಾವು ಒಬ್ಬ ಹೇಗೆ ಗೌರವ ಸಲ್ಲಿಸಬೇಕೆಂಬುದು ನಾವು ಗೊತ್ತಾಗೋದಿಲ್ಲ. ಒಂದ್ಸರಿ ತಿಳಿದು ತಿಳಿದು ತಪ್ಪು ಮಾಡಿರ್ತೇವೆ.
ದೇವರ ಬಳಿ ಹೋಗುವಾಗ ನಾವು ಕೇಳ್ಕೋಬೇಕು ಫಸ್ಟದಾಗಿ, ನನ್ನ ಜ್ಞಾನ ಕಡಿಮೆ ಆಗಿದೆಯಪ್ಪ. ಹ್ಞೂ ನಾವು ದೇವರ ಬಳಿ ಕೇಳ್ಕೊಳ್ಳುವಾಗ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು, ಯಾವ ವಿಷಯಗಳಿಗಾಗಿ ನಾವು ಬೇಡಬೇಕು, ಏನು ಕೊರತೆ ಇದೆ, ಯಾವ ರೀತಿ ನಾವು ತೆರೆಯಲ್ಪಡಬೇಕು, ಯಾವ ರೀತಿಯಾಗಿ ನಮಗೆ ಒದಗಿಸ್ಕೊಡುತ್ತದೆ, ಯಾವ ರೀತಿ ಯಾವ ಸಮಸ್ಯೆಯಿಂದ ಯಾವ ಇಕ್ಕಟ್ಟಿನಿಂದ ನಾವು ಹೊರಬರೋಕ್ಕೆ ಸಾಧ್ಯತೆ ಎಂಬುದಾಗಿ ನಾವು ದೇವ್ರ ಬಳಿಗೆ ಹೋಗುವಾಗ ಮೊದಲನೇದಾಗಿ ಜ್ಞಾನವುಳ್ಳವರಾಗಿ ಹೋಗ್ಬೇಕಂತೆ. ವಾಕ್ಯ ಹೇಳುತ್ತೆ ಮತ್ತಾಯದಲ್ಲಿ ನಾವು ಓದುವಾಗ, ನಾವು ಪದೇ ಪದೇ ಹೇಳೋದನ್ನೇ ಹೇಳ್ಕೊಂಡಿರುವಾಗ ದೇವರು ನಾವು ಪ್ರಾರ್ಥನೆ ಕೇಳ್ತಾನೆ ಎಂಬುದಾಗಿ ಅದು ಕಪಟಿತನವಾದ ಪ್ರಾರ್ಥನೆ ಅಂತೆ. ಯಾಕೆಂದರೆ ದೇವ್ರು ನಮ್ಗೆ ಗೊತ್ತಿದೆ, ಆತನಿಗೆ ನಮಗೆ ಏನು ಅವಶ್ಯಕತೆ ಇದೆ, ಏನನ್ನು ಕೊಡಬೇಕೆಂಬುದು ಆತ ಮೊದಲೇ ತಿಳಿದವನಾಗಿದ್ದಾನಲ್ವ. ಅದಕ್ಕೆ ಮೊದಲನೇದಾಗಿ ನಾವು ದೇವರ ಜ್ಞಾನವನ್ನು ಕೇಳಿಕೊಂಡು ಜೊತೆಗೆ ನಾವು ಯಾವುದೊಂದು ಸ್ವಲ್ಪ ಸಂದೇಹ ಪಡದೆ ಆತನ ಬಳಿಗೆ ಹೋಗ್ಬೇಕಂತೆ. ನಾವು ದೇವರು ನಾವು ಕೇಳಿಕೊಳ್ಳುವಾಗ ಆತನು ಕೊಟ್ಟೆ ಕೊಡ್ತಾನೆ ಎಂಬುದಾಗಿ ನಾವು ನಂಬಿಕೆ ನಮ್ಮಲ್ಲಿರಬೇಕು. ಜೊತೆಗೆ ನಾವು ನಂಬಿಕೆ ಅಂತ ಹೇಳುವಾಗ ನಮಗೆ ಕಣ್ಣಿಗೆ ಕಾಣದಿರುವಂಥದ್ದನ್ನು ನಿರೀಕ್ಷೆ ಇಡುವುದೇ ನಂಬಿಕೆ ಎಂಬುದಾಗಿ ತಿಳಿಸ್ಕೊಡ್ಕೊಡುತ್ತೆ. ಆ ನಂಬಿಕೆ ಇಲ್ಲ ಅಂತ ಹೇಳುವಾಗ ಯಾವ ರೀತಿ ಇದೆಯಂದರೆ ಸಂದೇಹನೇ ಪಡಬಾರ್ದು. ನಾವು ಸ್ವಲ್ಪ ಸಂದೇಹ ಪಡೋದಾದ್ರೂ ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರ ತೆರೆಯಂತೆ ಆತನು ಇರುವಂತನಾಗಿರ್ತಾನೆ. ಹೇಗೆ ಒಂದು ಸಮುದ್ರದಲ್ಲಿ ಅಲೆಗಳು ಬರುತ್ತೆ, ಅದು ಬರೆದ ತಕ್ಷಣ ಹೇಗೆ ಮರೆಯಾಗಿ ಹೋಗುತ್ತೆ, ಆ ರೀತಿಯಾಗಿ ನಮ್ಮ ಪ್ರಾರ್ಥನೆ ಇರುತ್ತಂತೆ. ನಾವು ಪ್ರಾರ್ಥನೆ ಕೇಳಿಕೊಳ್ಳುವಾಗ ಜ್ಞಾನವುಳ್ಳವರಾಗಿರಬೇಕೆಂಬುದಾಗಿ ದೇವರು ತಿಳಿಸ್ಕೊಡ್ತಾನೆ ವಾಕ್ಯದ ಮೂಲಕವಾಗಿ. ಮತ್ತು ಮುಂದಿನ ವಾಕ್ಯ ಒಂದು ಯೋಹಾನ ಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನ. ಒಂದನೇ ಯೋಹಾನ ಮೂರನೇ ಅಧ್ಯಾಯ ಇಪ್ಪತ್ತ್ಮೂರು ವಚನ ಹೇಳುತ್ತೆ, ಆತನ ಆಜ್ಞೆ ಯಾವುದೆಂದರೆ ನಾವು ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರು ನಂಬಿ ಆತನು ನಮಗೆ ಆಜ್ಞೆ ಕೊಟ್ಟ ಪ್ರಕಾರ ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ಆಮೇಲೆ ಒಂದು ಆಜ್ಞೆಯನ್ನು ದೇವರು ಕೊಟ್ಟಿರುವಂತನಾಗಿರ್ತಾನೆ. ನಾವು ಮೊದಲು ಪ್ರಾರ್ಥನೆಗೆ ಮುಂಚೆ ಆತನು ನಾವೇನು ನಮ್ಮನ್ನು ಜ್ಞಾನವುಳ್ಳವರಾಗಿರಬೇಕು, ಜೊತೆಗೆ ನಮ್ಮನ್ನು ಪರೀಕ್ಷಿಸಿಕೊಳ್ಳೋರಾಗಿರಬೇಕು. ಆತನ ಆಜ್ಞೆ, ಆತನ ವಾಕ್ಯಗಳು ನಮ್ಮ ಹೃದಯಗಳಿರಬೇಕು. ಏನು ಆಜ್ಞೆ ಆಗಿದೆಯಂತೆ ಆತನ ಮಾತಿಗೆ ನಾವು ವಿಧೇಯರಾಗಬೇಕಾಗಿದೆಯಂತೆ. ಆತನ ಮಗನಾದ ಯೇಸು ಕ್ರಿಸ್ತನ ಹೆಸರನ್ನು ನಾವು ನಂಬುವಂತರಾಗಿರಬೇಕು. ಹೆಸರು ಯಾವ ಹೆಸರಾಗಿದೆ? ಯೇಸು ಕ್ರಿಸ್ತನು ಎಂಬುದಾಗಿ ಆತನ ಹೆಸರಾಗಿದ್ದಾನೆ. ಜೊತೆ ಆಜ್ಞೆ ಕೊಟ್ಟ ಪ್ರಕಾರ ಅವನೊಂದು ಮಾತನ್ನ ಹೇಳಿದ್ದಾರೆ. ಆ ಮಾತಿನ ಅವಿಧೇಯತರಾಗಬಾರ್ದು, ವಿಧೇಯತೆಯಿಂದ ನಾವು ನಡಿಬೇಕು. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ. ನೋಡಿ, ಒಬ್ಬರನ್ನೊಬ್ಬರು ಪ್ರೀತಿಸುವಾಗ ಕ್ರಿಸ್ತನ ಪ್ರೀತಿಯಲ್ಲಿ ನಾವು ಇರುವಾಗ ಮಾತ್ರವೇ ನಾವು ಬೇಡಿಕೊಳ್ಳುವುದು, ಕೊಳ್ಳುವಾಗ ಆತನು ಕೊಡುವುದಕ್ಕೆ ಸಾಧ್ಯವಾಗಿದ್ದಾನೆ. ಆತನ ಆಜ್ಞೆ ಯಾವುದು, ಆತನ ಮೆಚ್ಚುಗೆ ಏನೆಂಬುದಾಗಿ ವಾಕ್ಯದಲ್ಲಿ ನೋಡಿಕೊಳ್ಳೋಣ. ಎರಡು ವಿಷಯಗಳನ್ನ ತಿಳ್ಕೊಂಡ್ವಿ ನಾವು, ಆಜ್ಞೆಗಳು ಮತ್ತು ಆತನ ಮೆಚ್ಚುಗೆ ಯಾವುದು ಎಂದು ಮೊದಲನೇದಾಗಿ ನಾವು ವಿವೇಚಿಸಿ ತಿಳಿದುಕೊಳ್ಬೇಕು. ಮೊದಲನೇದಾಗಿ ಆಜ್ಞೆಗಳು ಯಾವುದು ಎಂಬುದಾಗಿ ನಾವು ತಿಳ್ಕೊಳ್ಳೋಣ. ಮತ್ತಾಯ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೇಳರಿಂದ ನಲವತ್ತನೇ ವಚನದವರೆಗೆ ಓದ್ಕೊಳ್ಳೋಣ. ಮತ್ತಾಯ ಇಪ್ಪತ್ತೆರಡು ಮೂವತ್ತೇಳನೆಯಿಂದ ನಲವತ್ತನೇ ವಚನದವರೆಗೆ. ಯೇಸು ಅವನಿಗೆ, ನೀನು ನಿನ್ನ ದೇವರಾದ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಮನಸ್ಸಿಂದಲೂ ಪ್ರೀತಿಸಬೇಕು. ಈ ಆಜ್ಞೆಯು ಮೊದಲನೆಯದು ದೊಡ್ಡದೂ ಆಗಿದೆ. ಅದರಂತೆ ನೀನು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕೆಂಬುದು ಎರಡನೆಯದು.
ನ್ಯಾಯ ಪ್ರಮಾಣವೆಲ್ಲವೂ ಪ್ರವಾದನೆಗಳು ಈ ಎರಡು ಆಜ್ಞೆಗಳ ಮೇಲೆ ಆಧಾರಗೊಂಡಿವೆ ಅಂದನು. ನಾವು ದೇವರ ಬಳಿ ಪ್ರಾರ್ಥನೆಗೆ ಹೋಗುವ ಮುಂಚೆ ನಮ್ಮಲ್ಲಿ ಜ್ಞಾನವುಳ್ಳವರಾಗಿರಬೇಕು. ನಿಜವಾಗಿ ಆತನ ಪೂರ್ಣ ಬಲದಿಂದಲೂ, ಪೂರ್ಣ ಶಕ್ತಿಯಿಂದಲೂ, ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಮನಸ್ಸನ್ನು ಪ್ರೀತಿಸುವಂತ ಮನಸ್ಸನ್ನು ಪ್ರೀತಿಸುವಂತರಾಗಿರಬೇಕು. ಜೊತೆಗೆ ನಿಮ್ಮಂತೆ ನಮ್ಮ ನೆರೆಯವನ್ನ ಪ್ರೀತಿಸುವಂತರಾಗಿರಬೇಕು. ಇದು ಆತನ ಆಜ್ಞೆಯಾಗಿದೆ. ಮತ್ತು ಆತನ ಮೆಚ್ಚುಗೆ ಏನೆಂಬುದಾಗಿ ತಿಳ್ಕೊಳ್ಳುವಾಗ ರೋಮಪುರ ಹನ್ನೆರಡನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನ ಓದ್ಕೊಳ್ಳೋಣ. ಆದ್ದರಿಂದ ಸಹೋದರರೇ, ನೀವು ನಿಮ್ಮ ದೇಹಗಳನ್ನು ಪರಿಶುದ್ಧವೂ ದೇವರಿಗೆ ಮೆಚ್ಚುಗೆ ಆಗಿರುವ ಸಜೀವ ಯಜ್ಞವಾಗಿ ಸಮರ್ಪಿಸಬೇಕೆಂದು ದೇವರ ಕರುಣೆಯಿಂದ ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಇದೇ ನಿಮ್ಮ ಯೋಗ್ಯವಾದ ಸೇವೆಯಾಗಿದೆ. ಮತ್ತು ಇಹಲೋಕವನ್ನು ಅನುಸರಿಸದೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ಪರಿಪೂರ್ಣವಾದದ್ದು ಆಗಿರುವ ದೇವರ ಚಿತ್ತವೇನೆಂದು ನೀವು ವಿವೇಚಿಸಿ ತಿಳಿದುಕೊಳ್ಳುವಂತೆ ನೂತನ ಮನಸ್ಸನ್ನು ಹೊಂದಿಕೊಂಡು ರೂಪಾಂತರಗೊಂಡವರಾಗಿರಿ. ಆಮೇನ್. ನಿಜವಾಗಿ ಆತನ ಮೆಚ್ಚುಗೆ ಏನಾಗಿದೆ ಅಂತೆ, ನಮ್ಮ ದೇಹಗಳನ್ನು ಪರಿಶುದ್ಧತೆಯಾಗಿ ಇಟ್ಕೊಳ್ಬೇಕು. ಜೊತೆಗೆ ನಾವು ಒಂದು ಸಜೀವ ಯಜ್ಞವಾಗಿ ಆತನಿಗೆ ನಾವು ಒಪ್ಪಿಸಿಕೊಡಬೇಕು ನಮ್ಮ ದೇಹಗಳನ್ನು. ಅದೇ ಒಂದು ಯೋಗ್ಯವಾದ ಸೇವೆಯಾಗಿದೆ. ಜೊತೆಗೆ ಈ ಇಹಲೋಕವನ್ನು, ಈ ಲೋಕವ ವಿಷಯಕ್ಕಾಗಿ ನಾವು ಯಾವುದು ತವಕ ಪಡಬಾರ್ದು. ಈ ಲೋಕದಲ್ಲೆಲ್ಲ ನಶಿಸಿ ಹೋಗುತ್ತಾರೆ, ಕ್ರಿಸ್ತನ ಪ್ರೀತಿ ಒಂದೇ ಶಾಶ್ವತವಾಗುತ್ತೆ. ಆತನ ರಾಜ್ಯಕ್ಕಾಗಿ ನಾವು ತವಕ ಪಡುವಂತರಾಗಿರಬೇಕು. ಆತನ ಬೆಳಕಿನ ರಾಜ್ಯವನ್ನು ನಾವು ಸಾರುವಂತರಾಗಿರಬೇಕು. ಆತನ ಸುವಾರ್ತೆನ ಸಾರುವಂತರಾಗಿರಬೇಕು. ಎಷ್ಟು ಮಾತ್ರಕ್ಕೆ ಇಹಲೋಕವಾದ ನಾವು ಅನುಸರಿಸಿ ನಡೆಯಬಾರ್ದು. ಮತ್ತು ಯಾವುದು ಮೆಚ್ಚುಗೆ ಯಾವುದು, ಯಾವುದು ಉತ್ತಮವಾದದ್ದು, ಯಾವುದು ಪರಿಪೂರ್ಣವಾದದ್ದು, ದೇವರ ಚಿತ್ತ ಏನೆಂಬುದಾಗಿ ನಾವು ತಿಳ್ಕೊಳ್ಳುವುದಕ್ಕೆ ನಾವು ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕಂತೆ. ಜೊತೆಗೆ ನಾವು ಒಂದು ರೂಪಾಂತರಗೊಂಡವರಾಗಿರಬೇಕಂತೆ. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಏಕೆಂದರೆ ಮತ್ತೆ ಏಳನೇ ಅಧ್ಯಾಯ ಏಳನೇ ವಚನ ಹೇಳುತ್ತೆ, ಬೇಡಿಕೊ ದೊರಕುವುದು, ತಟ್ಟಿ ತೆರೆದು ಹುಡುಕಿ ಸಿಗುವುದು ಎಂಬುದು ವಾಕ್ಯದ ಪ್ರಕಾರದಲ್ಲಿ ಆತನ ಬಳಿಗೆ ಹೋಗುವಾಗ ನಮ್ಮಲ್ಲಿ ನಾವು ನಂಬಿಕೆ ಇರಬೇಕು. ಯಾವುದೊಂದು ಸಂದೇಶ ಪಡಬಾರ್ದು. ನಾವು ಏನು ಕೇಳಿಕೊಂಡ್ರೂ ಅದು ದೇವರ ಚಿತ್ತ ಇರುವುದಾದ ನೆರವೇರಿಸ್ ನೆರವೇರುವಂಥದ್ದಾಗಿದೆ. ನಮ್ಮ ಸ್ವಂತ ಆಲೋಚನೆ ಹೋಗುವಾಗ ಅದು ಯಾವುದು ನೆರವೇರುವುದಿಲ್ಲ. ಜೊತೆಗೆ ನಾವು ಆತನ ಮೆಚ್ಚುಗೆ ಯಾವುದು, ಆತನ ಆಜ್ಞೆಗಳನ್ನ ನಾವು ಕೈಗೊಂಡು ನಡುವಾಗ ಮಾತ್ರವೇ ನಮಗೆಲ್ಲವೂ ಸಾಧ್ಯವಾಗುತ್ತೆ. ನಿಜವಾಗಿ ನಾವು ಆತನ ಮೆಚ್ಚುಗೆಯಾಗಿ ಆತನ ಮಾತಿಗೆ ವಿಧೇಯರಾಗಿ ನಡೆದುಕೊಳ್ಳೋಣ. ದೇವರು ಈ ದಿನದಲ್ಲಿ ಯೇಸುವಿನ ಯೇಸಪ್ಪ ನಮಗೆ ಸಾಂತ್ವನ ಕೊಡ್ತಾನೆ. ಪ್ರತಿಯೊಂದು ನಾವು ಬೇಡಿಕೊಳ್ಳುವಾಗ ಎಲ್ಲವನ್ನು ಕೊಡುವಾತನಾಗಿದ್ದಾನಂತೆ. ದೇವರ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ಕೃಪೆಯು ನಮ್ಮೊಂದಿಗಿರಲಿ. ಆಮೆನ್.